ಹ್ಞೂ ಸರ್.
ಚೈನಾಕ್ ಹೋಗಿನಿ, ಮಲೇಷ್ಯಾಕ್ ಹೋಗಿನಿ, ಥೈಲ್ಯಾಂಡ್ಗೆ ಹೋಗಿನಿ, ಇಂಡೋನೇಷ್ಯಾಕ್ ಹೋಗಿನಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ.
ಒಂದೊಂದ್ ಬೆಳೆಗೆ ಒಬ್ಬೊಬ್ರನ್ನ ಕಳ್ಸ್ಯಾರ ನನಗ.
ಹ್ಞೂ ಸರ್, ಆರು ವರ್ಷದಲ್ಲಿ ಇಷ್ಟು ದೊಡ್ಡ ಗಿಡ ಸರ್, ಇದ್ರ ಎಷ್ಟು ಕೆ ಜಿ ಸಿಗ್ಬೋದು ಸರ್?
ಹಾ, ಇದ್ರಾಗ ಒಂದು ಆರು ಕೆಜಿ ಸಿಗುತ್ತೆ ರೀ.
ಆರು ಕೆ ಜಿ ಸರ್.
ಹ್ಮ್
ಕೆ ಜಿಗೆ ಸರ್ ಇದು ಈ ಸದ್ಯ ಪ್ರೆಸೆಂಟ್
ಕೆ ಜಿಗೆ ನೂರ ಐವತ್ತು ರೂಪಾಯಿ ಅಂದ್ರೆ ಹದಿನೈದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್
ಒಂದು ಗಿಡ ಸರ್.
ಹಾಂ, ಒಂದು ಕೆ ಬರ್ತಂತ ಲೆಕ್ಕ ಲೆಕ್ಕ ಐತಿ.
ಹ್ಞೂ
ನನ್ನ ತೋಟದಾಗ ಈಗ ಒಂದು ನೂರು ಗಿಡ ಐತ್ರಿ ಒಂದು ಎಕರೆಕ.
ಹ್ಞೂ ಸರ್.
ಅಂದ್ರೆ ಮೂವತ್ತು ಎಕರೆ ಮೂರು ಸಾವಿರ ಗಿಡ ಐತ್ರಿ ಅದು.
ಹ್ಞೂ ಸರ್.
ಈ ಮೂರು ಸಾವಿರ ಗಿಡನ ನಾವು ಎಲ್ಲಿ ತರಬೇಕು ಅಂತಂದ್ರ ಆ ಆ ಇಲ್ಲ ಇಲ್ಲ ಅರ್ಧ ಬ
ಹ್ಞೂ ಸರ್. ಅರ್ಧ ಭಾಗದ ಸರ್. ಹ್ಞೂ
ಹದಿನೈದು ನೂರು ಹದಿನಾರು ನೂರು ಬರ್ಬೇಕು.
ಹಾಂ ಸರ್.
ಹದಿನೈದು ನೂರು ಹದಿನಾರು ನೂರು ಗಿಡ ನಮ್ಮ ತೋಟದಾಗ ಉಳಿಬೇಕು.
ಹಾಂ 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 ಹಾಂ
ಅಷ್ಟು ಗಿಡ ತೆಗಿತೀನಿ ನಾನು ಈ ವರ್ಷ. ಇಲ್ಲಿ ನೋಡ್ರಿ ಕುಡಿಯವಲ್ಲ ಇವು.
ಹೌದು ಸರ್.
ಮನ್ ತುಂಬ ಮಂದಿ ಇಟ್ಕೊಂಡು ಎದಕ್ಕ ಬುದ್ಧಿವಂತರು ಒಂದ್ ಇಬ್ರು ಇದ್ರೆ ಸಾಕಲ್ಲ ಮನ್ಯಾಗ, ಹೌದಲ್ರಿ?
ಹೋ ಹೋ ಕರೆಕ್ಟ್ ಸರ್. ಜಗ್ಗ ಮಂದಿ ಇದ್ರೆ
ಹಾ, ಜಗ್ ಮಂದಿ ಈ ದೇಶದಾಗ ಒಂದ್ ನೂರ ನಲವತ್ತು ಕೋಟಿ ಜನಸಂಖ್ಯೆ ಐತಿ.
ಹ್ಞೂ ರೀ.
ಎದಕ್ ಬರ್ತದೆ ಅದಕ್ಕೆ? ಅದು ಸ್ಕ್ರ್ಯಾಪ್ ಬಾಳ ಅದಾರ ಅದ್ರಾಗ, ಹೌದಲ್ರಿ?
<laughs> ದುಡಿಯೋರ್ ಸಂಖ್ಯೆ ಕಡಿಮೆ ಇರುತ್ತೆ.
ದುಡಿಯೋರ್ ಸಂಖ್ಯೆ ಬಾಳ ಕಡಿಮೆ ಐತಿ.
ಎಲ್ಲರೂ ದುಡಿದಿದ್ರೆ ಇವತ್ತು
ಎಲ್ಲಾರು ದುಡಿದ್ರ ನಾವು ಜಗತ್ತಿನಾಗ ನಮ್ಮಂತ ಇದು ಯಾರಿಲ್ಲ, ಆ, ರಾಷ್ಟ್ರನೇ ಯಾವ್ದಿಲ್ಲ, ಹೌದಿಲ್ರಿ?
ಶ್ರೀಮಂತ ರಾಷ್ಟ್ರ ಯಾವ್ದಾಕಿದ್ವಿ. ಹ್ಮ್ ಹ್ಮ್ ಹಂಗಾಗಿ ಕೊಡೋದು ಸ್ವಲ್ಪ ಕೊಡ್ಲಿ, ಒಂದು ಒಳ್ಳೆ ಇದು.
ಹಾ, ಒಳ್ಳೆ ಈಲ್ಡ್ ನಮ್ದು ನೋಡ್ರಿ. ಹತ್ತು ಆಕಳ ಸಾಕಕ್ಕಿಂತ ನಾಲ್ಕು ಆಕಳ ಸಾಕಿದ್ರು ಚಲೋತ್ನಾಗ ಒಂದ್ ಜೋಪಾನ ಮಾಡೋಕ.
ಹ್ಮ್ ಹ್ಮ್ ಹ್ಮ್
ಇದು ಡಿ ಡಿಕಂಪೋಸರ್, ಇದು ಡಿಕಂಪೋಸರ್.
ಡಿಕಂಪೋಸರ್. ಹ್ಞೂ ಸರ್.
ಇದು ಈ ಡಿಕಂಪೋಸರ್ ಅಂದ್ರ ಈ ಡಿಕಂಪೋಸರ್ ತರ್ಸಿರ್ತೀವಲ್ರಿ, ಅದನ್ನ ಮತ್ತು ಬೆಲ್ಲ, ಇದನ್ನ ಆರ್ ಕೆಜಿ ಬೆಲ್ಲ ಮತ್ತು ಡಿಕಂಪೋಸರ್ ನಾಲ್ಕು ಬಾಟ್ಲಿ ಡಿಕಂಪೋಸರ್
ಹ್ಞೂ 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 ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆರ್ನೂರು ಲೀಟರ್ಗೆ, ಆರ್ನೂರು ಲೀಟರ್ಗೆ ಆರ್ನೂರು ಲೀಟರ್ ಬಾ ನೀವು ಒಂದ್ ಬಾ ನೀವು ಒಂದೊಂದು ಬಾನಿ ಆರ್ನೂರು ಲೀಟರ್ ಇವು.
ಹ್ಞೂ ಹ್ಞೂ ಆರ್ನೂರು ಲೀಟ್ರ್ ಬಾಂಡ್ ಸರ್ ಇದೆಲ್ಲ. ಹ್ಞೂ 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 ಹ್ಞೂ
ಇವಕ್ಕ ಆರ್ ಕೆ ಜಿ ಬೆಲ್ಲ, ಆರ್ ಕೆ ಜಿ ಬೆಲ್ಲ, ಆಮೇಲೆ ಇದು ಕಲ್ಚರ್ ಹಾಕಿರ್ತೀವಿ, ನಾಲ್ಕು ಬಾಟ್ಲಿ ಕಲ್ಚರ್ ಹಾಕಿರ್ತೀವಿ.
ಹ್ಞೂ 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 ಹ್ಞೂ
ಇದನ್ನ ಮೂರ್ ನಾಲ್ಕೈದು ಸಲ ಇದನ್ನ ಬಳಸ್ತೀವಿ ಹೊಳ ಬಳ.
ಹ್ಞೂ ಹ್ಞೂ
ಅಂದ್ರೆ ಇದ್ರೊಳಗ ಏನದಾವ ಬ್ಯಾಕ್ಟೀರಿಯಾ ಇರ್ತಾವ.
ಹ್ಞೂ ಹ್ಞೂ
ಈ ಬ್ಯಾಕ್ಟೀರಿಯಾನ ಡೆವಲಪ್ ಮಾಡೋದನ್ನ ದಿನ ಮೂರ್ ಹೊತ್ತು ತಿರುಗಿಸ್ತಾರೆ ಇದನ್ನ,
ಹ್ಞೂ ಹ್ಞೂ ಇದು ಕಲ್ಚರ್ನಲ್ಲಿ ಇರೋ ಬ್ಯಾಕ್ಟೀರಿಯಾನ ಇದು ಮಾಡ್ಕೊಳ್ಳೋದು.
ಡೆವಲಪ್ ಮಾಡೋದು.
ಹ್ಞೂ ಸರ್.
ಇದನ್ನ ಮೂರ್ ಸಲ ನಾವು ಅದನ್ನ ಉಪಯೋಗ ಮಾಡ್ತೀವಿ ವರ್ಷಕ್ಕೆ ಮೂರ್ ಸಲ, ಮೂರ್ ಸಲ ಡಿಕಾಂಪೋಸರ್ ಮೂರ್ ಸಲ.
ವರ್ಷಕ್ಕೆ ಮೂರು ಸಲ ಸರ್.
ಇದನ್ನ ತಿಳ್ಕೊಳ್ರಿ, ಇದು ಕೊಡ್ತಕ್ಕಂಥ ಪದಾರ್ಥಗಳು ಡಿಕಾಂಪೋಸರ್ ಮೂರ್ ಸಲ.
ಹ್ಞೂ ಸರ್. ಹ್ಞೂ ಸರ್.
ಡಿಕಾಂಪೋಸರ್ ಆದ್ಮೇಲೆ ಕಾಂಪೋಸ್ಟ್ ಕಲ್ಚರ್, ಕಾಂಪೋಸ್ಟ್ ಕಲ್ಚರ್ ಅಲ್ಲ, ಡಿಕಾಂಪೋಸರ್ ಆದ್ಮೇಲೆ ಗೋಕೃಪಾಮೃತ.
ಹ್ಞೂ ಹ್ಞೂ ಹ್ಞೂ
ಗೋಕೃಪಾಮೃತ ಅಂದ್ರ ಗೋವಿನಿಂದ ತಯಾರು ಮಾಡಿರ್ತಕ್ಕಂಥದ್ದು, ಅದು ಕಲ್ಚರ್ ಇರ್ತೈತೆ ಅವಾಗ.
ಹ್ಞೂ ಹ್ಞೂ
ಅದು ನಾವು ಅದು ಸುತಾರಿ ಸುತಾರಿ ಅಂತ ಹೇಳಿದಾರ, ಗೋಪಾಲ್ ಬಾಯಿ ಸುತಾರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅದನ್ನ ಕಣ್ಣು ಹಿಡಿದು ಕಳ್ಸ್ಯಾರ ನಮ್ಗ.
ಹ್ಞೂ ಹ್ಞೂ
ಅದನ್ನ ಇದಕ್ಕೆ ಹಾಕ್ತಿವಿ. ಅದಕ್ಕೂ ಬೆಲ್ಲ ಹಾಕ್ಬೇಕು, ಅದಕ್ಕೂ ಆರ್ ಕೆ ಜಿ ಬೆಲ್ಲ ಗೋಕೃಪಾಮೃತ ಅದಕ್ಕೆ ಹಾಕಿ ಹ್ಮ್ ಇದನ್ನ ಮ- ಎಂಟು ದಿನ ತಿರುಗಿಸ್ತೀವಿ ಇದನ್ನ.
ಹ್ಞೂ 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 ಸರ್.
ಎಂಟು ದಿನ ತಿರ್ಗಿಸಿದ ಮ್ಯಾಗ ಇದರಂತಾಗ ಮೂರ್ ಸಲ ಇದನ್ನು ಈ ಡ್ರಿಪ್ ಕೊಡ್ತೀವಿ.
ಹ್ಞೂ
ಎಷ್ಟಾತು ಅದು ಮೂರ್ ಸಲ, ಇದು ಮೂರ್ ಸಲ, ಆರ್ ಸಲ.
ಆರು ಸಲ. ಹ್ಞೂ ಸರ್.
ಇವು ಎರಡೇ ಆದ್ಮೇಲೆ ಸೆಗಣಿ, ಉಚ್ಚಿ, ಹಿಟ್ಟು, ಬೆಲ್ಲ, ಇವಕ್ಕ ಆರ್ ಕೆ ಜಿ ಬೆಲ್ಲ, ಆಮೇಲೆ ಆರ್ ಕೆ ಜಿ ಹಿಟ್ಟು, ಆಮೇಲೆ ಇಪ್ಪತ್ತೈದು ಕೆಜಿ ಮೂವತ್ತು ಕೆಜಿ ಸಗಣಿ, ಇಪ್ಪತ್ತೈದು ಮೂವತ್ತು ಲೀಟರ್ ಆಕಳು ಉಚ್ಚಿ ಇವನ್ ಹಾಕಿ ಹದಿನೈದು ದಿವಸ ಹಿಂಗ್ ತಿರುಗಿಸ್ಕೊಂತ ಹೋಗಾನ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ಹಾಂ ಸರ್. ಹ್ಮ್
ಇವನ್ ತಿರುಗಿಸ್ಕೊಂತ ಹೋದ್ಮೇಲೆ ಸ್ಲರಿ ಬರ್ತದ.
ಹ್ಮ್
ಈ ಸ್ಲರಿ ಬರೋದ್ರಿಂದ ಇದನ್ನ ಡ್ರಿಪ್ ಮ್ಯಾಗ ಬಿಡಾಕ್ ಬರಂಗಿಲ್ಲ.
ಹ್ಮ್
ಇದಕ್ಕಲ್ಲಿನ ಮಹಾರಾಷ್ಟ್ರದಿಂದ ಒಂದು ಮಿಷನ್ ತರ್ಸಿವಿ.
ಹ್ಞೂ ಸರ್.
ಎಂತದು ಅದು ಸ್ಲರಿನೇ ಎತ್ತಿ ಬಿಡ್ತದ.
ಹೋ ಅದನ್ನೆಲ್ಲ ಹಾಂ ಸರ್.
ಹಾ, ಸ್ಲರಿನೇ ಎತ್ತಿ ಬಿಡ್ತಾ. ಅದು ಸ್ಲರಿನ ನೀರ್ ಮಾಡಿರ್ತೀವಿ ಅದನ್ನ.
ಹಾಂ ಸರ್.
ಅದನ್ನ ಎತ್ಕೊಂಡೋಗಿ ಗಿಡಗಿಡಕ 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 ಐದೈದು ಲೀಟರ್ ಬಿಟ್ಕೊಂತ ಹೋಗ್ತೀವಿ
ಓ ಬಡ್ಡಿಗೆ ತಗೊಂಡೋಗ್ಬಿಡ್ತೀರಿ ಸರ್ ಸೀದಾ.
ಬಡ್ಡಿಗೆ. ಹೌದು.
ಹಾಂ
ಹಾ, ಅದು ಏನ್ ಮಾಡ್ತಂತಂದ್ರ ಈ ಮಣ್ಣಿನಲ್ಲಿರ್ತಕ್ಕಂಥ ಇವೇನ್ ಬ್ಯಾಕ್ಟೀರಿಯಾ ಏನ್ ಇರ್ತಾವಲ್ಲ, ಆ ಬ್ಯಾಕ್ಟೀರಿಯಾ ಡೆವಲಪ್ ಮಾಡ್ತಾವು.
ಹಾಂ ಸರ್. ಹ್ಮ್
ಮೂಲತಃ ಏನು ಅಂತಂದ್ರ ಇವೆಲ್ಲ ಬ್ಯಾಕ್ಟೀರಿಯಾ ಜೀವಾಣುಗಳನ್ನ ಡೆವಲಪ್ ಮಾಡಿ ಭೂಮಿ ಒಳಗ್ ಬಿಟ್ರ ಭೂಮಿ ತನ್ನ ಬ- ಶಕ್ತಿಯನ್ನ ಹೆಚ್ಚಿಸಿರ್ತೈತಿ.
ಹ್ಮ್ ಹ್ಮ್.
ಯಾವುದೇ ಸಸ್ಯಗಳಿಗೆ ನಾವು ಹೊರಗಿಂದ ಕೊಡ್ತಕ್ಕಂಥ ಪದಾರ್ಥಗಳ ಅವಶ್ಯಕತೆ ಇಲ್ಲ.
ಹ್ಮ್.
ಎಲ್ಲಾ ಸಸ್ಯಗಳು ತಮ್ಮ ಆಹಾರನ ತಾವು ಹುಡುಕತಕ್ಕಂಥ ಒಂದು ವ್ಯವಸ್ಥೆ ಐತಿ. ದೇವ್ರ ಅದನ್ನ ನಿಸರ್ಗದೊಳಗಿಟ್ಟ ನಮ್ನ.
ಹ್ಮ್
ಅದಕ್ಕ ಭೂಮಿ ನಾ ಪೂರಕವಾಗಿರ್ಬೇಕು. ಅದಕ್ಕ ಆ ಸಸ್ಯಗಳಿಗೆ ಆಹಾರ ಹುಡುಕ್ ತಗೊಳಕ ಹುಡುಕ್ಕೊಳಕ ಅದು ಅದಕ್ಕೆ ಪೂರಕ ಆಗಿರ್ಬೇಕು.
ಅದಕ್ಕೊಂದು ಶಕ್ತಿ ಬೇಕು ರೀ.
ಅದು ಮಣ್ಣು ಪೂರ್ವಕ ಆಗಿರ್ಬೇಕು.
ಹಾಂ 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 ಹಾಂ
ಮಣ್ಣು ವಿಷ ಪೂರ್ತಿ ಪೂರ್ತಿ ಆದ್ರ ಅದು ತೋಳಲ್ಲ.
ಹಾಂ ಹಾಂ
ಅದು ಮಣ್ಣನ್ನ ವಿಷಮುಕ್ತ ಮಣ್ಣನ್ನಾಗಿ ಮಾಡೋದು ಹೆಂಗಂತಂದ್ರ ಇವೆಲ್ಲ ಮೂರು ವಿಧಾನಗಳನ್ನ ಹೇಳಿದ್ನಲ್ಲ, ಇದರಿಂದ ವಿಷಮುಕ್ತ ಮಣ್ಣನ್ನ ತಾವು ತಯಾರು ಮಾಡ್ಬೋದು.
ಹಾಂ ಓ ಒಂದು ವಿಷ ಮುಕ್ತ ಮಣ್ಣನ್ನು ರೆಡಿ ಮಾಡಿದ್ರೆ ಮಾತ್ರ ಇವೆಲ್ಲವೂ ಸಕ್ಸಸ್ ಆಗುತ್ತೆ ಸರ್.
ಸಕ್ಸಸ್ ಆಕಾವು. ಆವಾಗ ಸಸ್ಯಗಳು ತಮ್ಮ ಆಹಾರ ತಾವು ಹುಡುಕ್ಯಂತಾವು.
ಹ್ಮ್
ಅದಕ್ಕೆ ನೀವೇನಿಂದ ಹೊರಗಿದ್ದ ರಾಸಾಯನಿಕ ಕೊಡೋದಲ್ಲಿ ಅಥವಾ ಇನ್ನು ಮಾಡೋದಲ್ಲಿ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಸರ್. ಅಂದ್ರ ಸರ್ ಸಸ್ಯಗಳು ತಮ್ಮ ಆಹಾರವನ್ನು ಹುಡುಕೋ ಶಕ್ತಿ ಬರ್ಬೇಕು.
ತಾವು ಹುಡುಕ್ಯಂತಾವು. ಹ್ಮ್ ಇದಕ್ಕ ಇದಕ್ಕೊಂದು ಬ- ಇದಕ್ಕೊಂದು ಉದಾಹರಣೆ ಹೇಳ್ತೇನೆ.
ಹಾಂ ಸರ್.
ಅರಣ್ಯ ಪ್ರದೇಶದೊಳಗೆ ಯಾರ್ ನೀರ್ ಹಾಕ್ಯಾರ, ಯಾರ್ ಗೊಬ್ಬರ ಹಾಕ್ಯಾರ, ಯಾರ್ ನೀರ್ ಹಾಕ್ಯಾರ, ಯಾರ್ ಗೊಬ್ಬರ ಹಾಕ್ಯಾರ, ಯಾರ್ ಬೆಳೆಸ್ಯಾರ, ಆದ್ರೂ ಫಲಪ್ರದವಾಗಿರ್ತಕ್ಕಂಥ ಹಣ್ಣುಗಳನ್ನ ಅರಣ್ಯ ಪ್ರದೇಶದೊಳಗೆ ನಾವು ಕಾಣ್ತೀವಿ.
ಕಾಣ್ತೀವಿ ಸರ್.
ಆ ಕಾನ್ಸೆಪ್ಟ್ನೊಳಗೆ ಇದನ್ನ ನಾವು ಆ ರೈ- ಅದೇ ಕಾನ್ಸೆಪ್ಟ್ನೊಳಗ ಇದನ್ನ ರೈತರು ನಾವು ತಯಾರು ಮಾಡೀವಿ.
ಅದೇ ಅದೇ ತರನ ಸರ್. ಇದು ಅರಣ್ಯ ಕೃಷಿ ನಾವು ಮಾಡ್ಬೇಕಂತಂದ್ರ ಅದಕ್ಕೆ ತಾನೇ ಸಸ್ಯಗಳು ತನ್ನ ಆಹಾರನ ತಾವು ಹುಡುಕೋ ರೀತಿಯಾಗಿ ನಾವು ಓ ಆ ಭೂಮಿ ರೆಡಿ ಮಾಡ್ಕೊಟ್ರೆ ಸಾಕು, ಆ ಜಾಗದ ಮಣ್ಣನ್ನು ರೆಡಿ ಮಾಡ್ಕೊಟ್ರೆ ಸಾಕು ಸರ್.
ತಾವು ಹುಡುಕಳ್ತಕ್ಕಂಥ ವ್ಯವಸ್ಥೆಗೆ ನಾವು ಕಲ್ಪನೆ ಕಲ್ಪಿಸಿಕೊಡ್ಬೇಕು. ಭೂಮಿನ ಆ ರೀತಿ ತಯಾರು ಮಾಡ್ಕೊಡ್ಬೇಕು. ಸಾಕು ಸಾಕು. ಹೌದು ಹೌದು ಹೌದು.
ಸರ್ ಹಂಗಂದ್ರೆ ಡಿಕಾಂಪೋಸರ್ ಒಂದ್ ಸರ, ಗೋನಂದ ಜಲ ಸರ ಒಂದು, ಸ್ಲರಿ ಗೋಕೃಪಾಮೃತ ಸರ.
ಗೋಕು ಗೋ- ಗೋಕೃಪಾಮೃತ ಡಿಕಾಂಪೋಸರ್.
ಹಾಂ ಸರ್.
ಡಿಕಾಂಪೋಸರ್ ಅಂತಂದ್ರೆ ಇದನ್ನ ಹೇಳಿದ್ನಲ್ಲ, ಕಾಂಪೋಸ್ಟ್ ಕಲ್ಚರ್ ಅಂತೀವಿ.
ಹಾಂ ಸರ್. ಹಾಂ ಸರ್.
ಕಾಂಪೋಸ್ಟ್ ಕಲ್ಚರ್ ಅಂದ್ರೆ ಒಂದ, ಡಿಕಾಂಪೋಸರ್ ಅಂದ್ರೆ ಒಂದ.
ಹಾಂ ಹಾಂ ಸರ್.
ಆಮೇಲೆ ಗೋಕೃಪಾಮೃತ, ಗೋಕೃಪಾಮೃತ ಇವೆಲ್ಲ ಆದ್ಮೇಲೆ ನಾವು ಗೋ- ಇದು ಯಾವುದು ಜೀವಾಮೃತ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಜೀವಾಮೃತ ಯಾರ್ದು ಅಂತಂದ್ರ ಮಹಾರಾಷ್ಟ್ರದಾಗ ಇವರು ಪಾಳೇಕರ್ ಪಾಳೇಕರ್ ಹೇಳಿದ್ದು.
ಹ್ಞೂ ಸರ್. ಪಾಳೇಕರ್ ಸರ್. ಹಾಂ ಸರ್.
ಅದ್ರೊಳಗುನು ಪರಿಪೂರ್ಣತೆ ಐತಿ, ಅದ್ರ ಅದ್ರೊಳಗುನು ಎಲ್ಲ ಇದೈತಿ.
ಹಾಂ ಹಾಂ
ಇವನ್ನೆಲ್ಲವನ್ನು ನಾವು ಬಳಸೋದ್ರಿಂದ ನಮಗೆ ಬಹಳ ಫಲಪ್ರದ ಅನ್ಸೈತಿ, ದುಡ್ಡು ಖರ್ಚಾಗಂಗಿಲ್ಲ, ಇನ್ವೆಸ್ಟ್ಮೆಂಟ್ ಕಡಿಮೆ, ಖರ್ಚು ಕಡಿಮೆ, ಹೆಚ್ಚಿನ ಆದಾಯ ಪಡಿಬಹುದು.
ಓ ಖರ್ಚು ಕಡಿಮೆ ಆಗುತ್ತೆ ಸರ್. ಹ್ಞೂ ಹೆಚ್ಚಿನ ಆದಾಯ ಪಡಿಬೋದು ಸರ್. ಸರ್ ಭಾಳ ಸರಳ ಇದೆ, ಆದ್ರೆ ಮಾಡೋದು
ಮಾಡೋದು ಸ್ವಲ್ಪ ಅದನ್ನ ರಿಸ್ಕ್ ತಗೋಬೇಕು, ಅದನ್ನ ಮಾಡೋದು ಹೆಂಗಂತ.
ಹ್ಞೂ
ಆಮೇಲೆ ಮಜ್ಜಿಗೆ ಮಜ್ಜಿಗೆ ಉಪಯೋಗ ಮಾಡ್ಬೋದು.
ಹ್ಞೂ ಹಾಂ
ಹುಳಿ ಮಜ್ಜಿಗೆ ಒಂದ್ ತಿಂಗಳ, ಎರಡ್ ತಿಂಗಳ, ಹದಿನೈದು ದಿವಸ ಮಜ್ಜಿ ಮಜ್ಜಿಗೆ ಇರ್ತಾವ ನಮ್ಮ ಹತ್ರ.
ಹ್ಞೂ ಸರ್.
ಅದ್ರೊಳಗ ಮಜ್ಜಿಗೆ ಒಳಗ ತಿಂಗಳ ಗಟ್ಟಲೆ ಮಜ್ಜಿಗೆ ಏನ್ ಇಟ್ಟಿರ್ತೀವಲ್ಲ, ಅದ್ರೊಳಗ ನಾವು ಕಾಪರ್ ಹಾಕಿರ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ತಾಮ್ರದ ಒಂದು ಏನಾರ ಪದಾರ್ಥ, ಆ, ತಗಡು ತ- ತ- ತಾಟು ಚ ಕೊಡ ಚರಿಗೆ ಏನಾರ ಹಾಕಿರ್ತೀವಿ ಅದ್ರಾಗ, ಅದು ಇದನ್ ಬಿಡುತ್ತೆ, ಕಾಪರ್ ಬಿಡುತ್ತೆ.
ಹ್ಮ್. ಹ್ಮ್ ಹಾಂ ಸರ್.
ಆ ಮುನ್ನ ಅವನ್ನೆಲ್ಲವನ್ನು ಇದಕ್ಕೆ ಸ್ಪ್ರೇ ಮಾಡ್ತೀವಿ.
ಹಾಂ ಸರ್. ಅಂದ್ರೆ ಅವಾಗ ನಾವು ತಾ ಇದನ್ನ
ಆ- ಅದನ್ನ ಇದನ್ನ ಇದು- ಇದೇನ್ ಬರ್ತಲ್ರಿ ಏನೋ ಆಹಾರದ ಫಂಗಾಸ್ಗೆ ಬೂದಿ ರೋಗ, ಅದಕ್ಕೆ ಒಳ್ಳೆ ಆಹಾರ ಅದು.
ಸರ್ ಬೂದಿ ರೋಗ ಸರ್. ಹಾಂ ಓ ಆತ ತಾಮ್ರ ಇದು ಎಲ್ಲ.
ತಾ ಇರೋದ್ರಿಂದ ಹ್ಮ್ ಮಜ್ಜಿಗೆನೂ ಹಂಗಾರಿ, ಮಜ್ಜಿಗೆ ಒಳಗ ದೊಡ್ಡ ಶಕ್ತಿ ಐತ್ರಿ.
ಹ್ಮ್ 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 ಅಂದ್ರೆ ಹ್ಮ್
ಇವೆಲ್ಲವೂ ಹಸು ದೇಶಿ ಹಸುನು ಆಗಬೇಕು.
ಹ್ಮ್ ಹ್ಮ್ ಸರ್.
ದೇಶಿ ಹಸುವಿನ ಸೆಗಣಿ, ದೇಶಿ ಹಸುವಿನ ಉಚ್ಚಿ, ದೇಶಿ ಹಸುವಿನ ಹಾಲು, ದೇಶಿ ಹಸುವಿನ ಮಜ್ಜಿಗೆ, ಇವೆಲ್ಲವನ್ನೂ ಬಳಸೋದ್ರಿಂದ ಇದ್ರ ಮೇಲೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹ್ಮ್. ಹ್ಮ್. ಒಳ್ಳೆ ರಿಸಲ್ಟ್ ಸಿಗುತ್ತೆ ಸರ್.
ಹಾ ಹೌದು ಹೌದು.
ಸರ್ ಹಿಂಗಾಗಿ ರಾಸಾಯನಿಕ ಮುಕ್ತ
ರಾಸಾಯನಿಕ ಮುಕ್ತ.
ಸರ್. ಇದಕ್ಕೆ ಯಾವ್ದು ಅರಳು ರೂಪದಾಗಿಲ್ಲ, ಆಮೇಲೆ ಸ್ಪ್ರೇ ಮುಖಾಂತರನೇ ಇಲ್ಲ.
ಇಲ್ಲ. ನಿಮಗ ಇದ್ರಾಗ ಬರ್ತಕ್ಕಂಥ ಕೀಟಗಳು ಯಾವುವು ಅಂತಂದ್ರ ಹೇಳಿದ್ನಲ್ರಿ, ಅದು ಇದಕ್ಕ ಇದನ್ ಮಾಡ್ತೀವಲ್ಲ ನಾವು, ಲೈಟ್ ಹಾಕಿ ಟ್ರ್ಯಾಪ್ ಮಾಡ್ತೀವಲ್ಲ, ಅದರಿಂದ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಹುಳ ಕಂಟ್ರೋಲ್ ಮಾಡ್ಬೋದು.
ಹಾಂ ಹಾಂ ಟ್ರಾಪ್ಸ್ ಹಾಂ ಸರ್. ಹಾಂ ಸರ್.
ಆಮೇಲೆ ಮತ್ತೊಂದು ಇದಕ್ಕೆ ಟೀ ಸೊಳ್ಳೆ ಅಂತ ಬರುತ್ತ, ಟೀ ಮಾಸ್ಕಿಟೋ ಅಂತಾರ ಇವ್ರು, ಟೀ ಮಾಸ್ಕಿಟೋ ಅಂತಾರ, ಟೀ ಸೊಳ್ಳೆ ಅಂತೀವಿ ನಾವು.
ಹ್ಞೂ ಹ್ಞೂ ಸರ್. ಹ್ಞೂ
ಆ ಟೀ ಮಾಸ್ಕಿಟೋಕ ಒಂದೆರಡು ಸ್ಪ್ರೇ ತಗೋಬೇಕು, ಒಂದೆರಡು ಮೂರು ಸಣ್ಣ ಸಣ್ಣ ಸ್ಪ್ರೇ
ಓ ಅಂದ್ರ ಆ ಸಂದರ್ಭದ ಬಂದಾಗ ಅಷ್ಟೇ ಸರ್.
ಬಂದಾಗ ಬಂದಾಗ ಹಾ ಸಣ್ಣ ಹಾ ಹೌದು ಹೌದು ಹೌದು
ಅಂದ್ರ ನೀವು ನಾವು ನೋಡಿರ್ತೀವಲ್ಲ ಸರ್, ಇದ್ರ ಮೇಲೆ ಹೋಗುತ್ತೆ ಸರ್ ಅದು. ಹಾಂ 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 ಸರ್. ಸರ್ ಇದು ಇದು ಒಂದು ನಿಮ್ದು ಘಟಕನ ಸರ್ ಇದು.
ಹೌದು ಹೌದು.
ಹ್ಮ್
ಇದು ನಿರಂತರ ಇದ್ರಾಗ ಚಾಲು ಇರ್ತೈತಿ, ಹನ್ನೆರಡು ತಿಂಗಳು ಇದ್ರ ಚಾಲು ಇರ್ತೈತಿ ಅದು.
ಹಾಂ ಹಾಂ ಹನ್ನೆರಡು ತಿಂಗಳು ಚಾಲೂ ಇರುತ್ತೆ ಸರ್.
ಹೌದು ಹೌದು.
ಆ ಸಂದರ್ಭ ಒಂದು ಸರ್ ಇವೆಲ್ಲ ಸ್ಲೇ ಸ್ಲರಿ ಸ್ಲರಿ ಆಗಿರ್ಬೋದು ಅಥವಾ ಹ್ಞೂ
ಹ್ಮ್ ಹೌದು ಹೌದು. ಮೂರ್ ತಿಂಗಳ ಜೀವಾಮೃತ, ಮೂರ್ ತಿಂಗಳ ಗೋಕೃಪಾಮೃತ, ಮೂರ್ ತಿಂಗಳ ಇದನ್ನು ಕಾಂಪೋಸ್ಟ್ ಕಲ್ಚರ್.
ಹ್ಞೂ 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 ಒಟ್ಟು ಆ ಸಂದರ್ಭ ಒಂದು ಸರ್ ನೀವು ಇದನ್ನ ಮಾಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹೌದು ಹೌದು ಹೌದು. ಅಂತ ಅವಶ್ಯಕತೆ ಇಲ್ಲ.
ಹಾಂ ಯಾಕೆ ಸರ್?
ಯಾಕೆ ಮಾಡ್ತಾರೆ ಉಳುಮೆನ?
ಹಾಂ ಅರಣ್ಯ ಕೃಷಿ ಅಂತ ಹೇಳ್ತೀವಿ, ಮತ್ತೆ ಯಾಕೆ ಮಾಡೋದು ಸರ್?
ಹಾ ಹಾ ಉಳ್ ಉಳುಮೆ ಯಾಕೆ ಮಾಡ್ತಾರೆ? ದುಡ್ಡು ಖರ್ಚಾಗತ್ತೆ ಉಳುಮೆ ಮಾಡೋದ್ರಿಂದ.
ಹಾಂ ಹಾಂ ನ್ಯಾಚುರಲ್ ಆಗಿ ಬಿಡೋದು
ಹೌದು ಹೌದು.
ಸರ್. ಮತ್ತೆ ಕಳೆ ಬಂದ್ರೆ ಹೆಂಗೆ ಸರ್?
ಏನ್ ಮಾಡೋದಲ್ರಿ ಅದು.
ಹಾಂ ಏನು ಮಾಡಲ್ಲ ಸರ್.
ಅದ್ರ ಬುಡಕ್ ಕಳೆ ಐತನ್ ನೋಡ್ರಿ, ಅದ್ರ ಬುಡಕ್ ಕಳೆ ಐತನ್ ನೋಡ್ರಿ, ತೆಗೀರಿ.
ಹೌದು ಸರ್, ಅದ್ರ ಅದ್ರ ಕೆಳಗೆ ಇಲ್ಲ ಇಲ್ಲ ಗಿಡದ ಅಡಿಗೆ ಇಲ್ಲ ಇಲ್ರಿ ಸರ್.
ಹಾ, ಹೊರಗಡೆ ಎಲ್ಲಿ ಬೈಲೈತಿ ಅಲ್ಲಿ ಐತಿ, ಹೌದಲ್ರಿ?
ಹ್ಞೂ ಹ್ಞೂ ಹೌದು ಸರ್, ಹೌದು.
ಇಲ್ಲಿ ಇದ್ರ ಬುಡಕ್ಕ ಒಳಗ್ ಕಳೆ ಇರೋದಲ್ಲ.
ಕಳೆನೇ ಇಲ್ಲ ಸರ್, ಅದು ಗಿಡದ ಅಡಿಗೆ ಕಳೆನೇ ಇಲ್ಲ.
ಹಾ ಹ್ಮ್
ಹಿಂಗಾಗಿ ಅದು ತನ್ನ ಇದನ್ನ ಇದು ಮಾಡ್ಕೊಂಡ್ಬಿಡುತ್ತೆ ಸರ್. ಸರ್ ಇದು ಈ ಹಸಿರಲ್ಲೇ ಗೊಬ್ಬರಗಳು ಸರ್ ನಿಮಗೆ.
ಇದ್ರಾಗ ಅದ್- ಅದು ಬಿದ್ದೈತ್ ನೋಡ್ರಿ, ಅದು ಅದು ಮುಂದ್ ವರ್ಷಕ್ಕೆ ಅದು ಮ- ಮಳೆಗಾಲ ಹೊತ್ಕೊಳ್ಳಿ ಅದು ಗೊಬ್ಬರ ಆಗ್ಬಿಡ್ತದ.
ಹೌದು ಸರ್. ಹ್ಞೂ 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 ಸುಮಾರು ವರ್ಷ ಆದ್ರೆ ಇವ ಒಂದಿಷ್ಟು ಒಳ್ಳೆ ಪೋಷಕಾಂಶ ಕೊಡುವಂಥ ಗೊಬ್ಬರಗಳಾಗ್ಬಿಡ್ತವೆ ಸರ್.
ಎಲಿ ಬಿದ್ದೈತಿಲ್ರಿ. ಹೌದ್ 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 ಹೌದ್. ಮಾಡ್ತಾನ.
ಇದು ನಿರ್ವಹಣೆ ಒಬ್ಬರೇ
ಒಬ್ಬ ಒಬ್ರೇ
ಒಬ್ಬರೇ ಸರ್, ಮೂವತ್ತು ಎಕರೆ ಸರ್.
ಒಬ್ರೇ ಮೂವತ್ತು ಎಕರೆ ನಿರ್ವಹಣೆ ಮಾಡೋದು ಏನಿರುತ್ತೆ, ವಾಲ್ ಹೊಳಿಸಿ ಅಂತ ಇರ್ತಾನ್ರತ್ತ, ಇವನ್ ತಿರ್ಸಿ ಅಂತ ಇರ್ತಾನ, ಹೆಚ್ಚಿನ ಕೆಲಸ ಇಲ್ದ.
ಹಾಂ ಹಾಂ ಎಲ್ಲ
ಸಣ್ಣ ಗಿಡ ಇದ್ದು ಸಣ್ಣ ಗಿಡ ಇದ್ದು ಅವನ್ನೆಲ್ಲ ರಿಪೇರಿ ಮಾಡ್ಕೊಂತ ಹೋಗ್ತಾರೆ.
ಅಂತ
ಹ್ಮ್. ಹಂಗಂದ್ರೆ ಸರ್ ನಿರ್ವಹಣೆ ಸರಳ ಸರ, ಗೊಬ್ಬರ ಕೊಡೋದ ಅಂದ್ರ ಇವೆಲ್ಲ ಕೊಡೋದು ಸರಳ ಸರ, ನೀರ್ ಕೊಡೋದು ಸರಳ ಸರ. ಆದ್ರ ಒಂದ್ ಸರಿ ನಾಟಿ ಮಾಡಿದಾಗ ಒಂದು
ಒಂದ್ ಮೂರ್ ವರ್ಷ ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ನಾಟಿ ಗಿಡ ದೊಡ್ಡ ಹೋಗೋ ತನಕ ಸ್ವಲ್ಪ ಕಾಳಜಿ ಮಾಡ್ಬೇಕು.
ಹ್ಮ್. ಸರ್ ನೀವು ಬಾ ನಿಮ್ಮನ್ನು ಬಹಳಷ್ಟು ಪ್ರಶಸ್ತಿಗಳು ಹುಡುಕೊಂಬಂದ ಸರ್.
ಪ್ರಶಸ್ತಿ ಹುಡುಕಿ ನಾನ್ ನಾನು ನಾನೇನು ಹುಡುಕೊಂಡು ಹೋಗಿಲ್ಲ, ಪ್ರಶಸ್ತಿಗಳನ್ನ ಕೊಟ್ಟಾರ್ರಿ.
ಹಾಂ ಸರ್. ಹೌದ್ರಿ ಸರ್.
ಕರ್ನಾಟಕ ಸರ್ಕಾರ ಕೊಟ್ಟೈತಿ, ಕೇಂದ್ರ ಸರ್ಕಾರ ಕೊಟ್ಟೈತಿ, ಕ್ಯಾಶಿಯೋದೊಳಗ ಅವರು ನ್ಯಾಷನಲ್ ಅವಾರ್ಡ್ ಕೊಟ್ಟಾರ, National award.
ಹಾಂ ಸರ್. ಹಾಂ ಸರ್. National award sir. ಹಾಂ ಸರ್. ಸರ್ ನಾವು ಕೃಷಿ ಪಂಡಿತ ಆಯ್ತು ಸರ್, ನ್ಯಾಷನಲ್ ಅವಾರ್ಡ್ ಆಯ್ತು ಸರ್,
ಹ್ಮ್ ಶ್ರೇಷ್ಠ ಕೃಷಿಕ ಯೂನಿವರ್ಸಿಟಿ ಯಾರು ಕೊಟ್ಟಿದ್ದು.
ಶ್ರೇಷ್ಠ ಕೃಷಿ ಯೂನಿವರ್ಸಿಟಿ ಆಯ್ತು ಸರ್.
ಹ್ಮ್ ಒಂದ್ ನಾಲ್ಕು ದೇಶ ತಿರುಗಿಸ್ಯಾಡಾರ.
ಸರ್ ನಾಲ್ಕು ದೇಶಗಳೇ ಸರ್, ಯಾವ ದೇಶಕ್ಕೆ ಹೋಗಿ ಸರ್?
ಚೈನಾಕ್ ಹೋಗಿನಿ, ಮಲೇಷಿಯಾಕ್ ಹೋಗಿನಿ, ಥೈಲ್ಯಾಂಡ್ಗೆ ಹೋಗಿನಿ, ಇಂಡೋನೇಷ್ಯಾಕ್ ಹೋಗಿನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ.
ಒಂದೊಂದ್ ಬೆಳಿಗ್ಗೆ ಒಬ್ರನ್ನ ಕಳ್ಸ್ಯಾರ.
ಹ್ಞೂ
ನನಗ ಮಲೇಷಿಯಾ ಥೈಲ್ಯಾಂಡ್ ಮಲೇಷಿಯಾ ಥೈಲ್ಯಾಂಡ್ ಕಳಿಸಿದ್ದು ಆಯಿಲ್ ಪಾಮ್ನವರು, ಆಯಿಲ್ ಪಾಮ್ ತಾಳೆ ಮರದವರು.
ಹ್ಞೂ ಸರ್. ಅಂದ್ರೆ ತಾಳೆ ಮರದವರು. ಹ್ಞೂ ಸರ್. ಈ ಹಣ ಇದು ಸರ್, ಈ ಗೋಡಂಬಿ ಆಗಿರ್ಬೋದು ಸರ್.
ಉಳಿದದ್ದು ಎಲ್ಲ ಕೃಷಿಯರು. ಹ್ಮ್ ಹ್ಮ್ ಇಲ್ಲ ಗೋಡಂಬಿಗೆ ಇದಕ್ಕೆ ಫಾರಿನ್ಗೆ ಹೋಗಿಲ್ಲ ನಾನು.
ಹಾಂ ಹಾಂ ಸರ್. ಒಂದು ಒಂದೊಂದು ಬೆಳೆ ಅದರ ಮೇಲೆ ಹೋಗಿರಿ ಸರ್.
ಹ್ಮ್ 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 ಜಾಂಡೀಸ್ ಆಗಿತ್ತು. ನಾವು ಅಲ್ಲೇ ಹೋಗಿ ನೋಡ್ಬೇಕಂತ ಏನಿಲ್ಲ, ಇಲ್ಲೇ ಸಾಕಷ್ಟು ನೋಡಕ ಸಿಗ್ತಾವು, ಅದನ್ನ ನೋಡ್ಕೊಂಡು ಮಾಡ್ಬೋದು ನಾವು.
ಹಾಂ ಹಾಂ ಹ್ಞೂ ಮಾಡ್ಬೋದಲ್ಲ ಸರ್.
ಹೌದು ಹೌದು. ದೇವ್ರ ಗುಡಿಗೆ ಹೋಗಿ ದೇವ್ರನ್ನ ಕಾಣ್ಬೇಕಂತ ಇಲ್ಲ, ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮನಸ್ಸಿನಾಗ ದೇವ್ರದಾನ.
ತಮಾತ್ ಸರ್.
ಹ ಸಾಕಷ್ಟು ಮಂದಿ ತಿರುಪತಿ ಹೋಗಾರ, ಧರ್ಮಸ್ಥಳಕ್ಕೆ ಹೋಗಾರ, ನಾ ಎಲ್ಲಿ ಹೋಗೋದಲ್ಲ, ನಂಗೆ ದೇವ್ರ ಬಗ್ಗೆ ಜ್ಞಾನ ಇಲ್ಲ.
ಹಾಂ ಕಾಯಕವೇ ಕೈಲಾಸ.
ಹೌದು ಹೌದು. ಬಸವಣ್ಣವ್ರ ಬಗ್ಗೆ ನಂಬಿಕೆ ಐತೆ ನನಗೆ.
ಹ್ಞೂ ಸರ್. ಈ ನಂಬಿ ಇಲ್ಲೇ ಇರೋದ್ರ ಎಲ್ಲ ದೇವರು ಇಲ್ಲೇ ಅದಾರ ಸರ್.
ಹಾ ಹೌದು ಹೌದು ಹೌದು.
ನಾವು ದುಡಿಯುವ ಕಾಣ್ಬೋದು.
ನೀವು ಕೆಲಸದಾಗ ನನ್ನ ದೇವ್ರನ್ನ ಕಾಣ್ಬೋದು. ಹೌದು ಹೌದು.
ಹ್ಞೂ
ಇದ್ರ ನಿರ್ವಹಣೆ ಇದು ಮಾಡ್ಕೊಂತೈತಿ ಈಗ.
ಹಾಂ ಸರ್. ಈಗ ಆರು ವರ್ಷ ಸರ್ ಸ್ಟಾರ್ಟಿಂಗ್ ಹಚ್ಚಿದ್ದು ಖರ್ಚು.
ಆವಾಗ ಒಂದ್ ಎರಡ್ ಮೂರ್ ಸಲ ಬಂದ್ವು ಖರ್ಚು ಬಂದವು, ಖರ್ಚು ಮತ್ತೆ ನಿರ್ವಹಣೆ ಮಾಡ್ಕೋತ ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ಮಾಡ್ಬೇಕಾಗತ್ತೆ ನಾವು, ನಿರ್ವಹಣೆ ಮಾಡ್ಬೇಕಾಗತ್ತೆ.
ಹ್ಞೂ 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 ಸರ್. ಅವಾಗ ಖರ್ಚು ಭಾಳ ಬರುತ್ತೆ ಸರ್.
ಖರ್ಚು ಭಾಳ ಏನ್ ಇರಲ್ರಿ, ಇರುತ್ತೆ ಒಂದ್ ಒಂದ್ ಲೆಕ್ಕದ ಮೇಲೆ.
ಹ್ಞೂ
ಉಳಿದ ಬೆಳಕಿದ್ದ ಕ್ರಮ
ಸರ್. ಇದನ್ನ ಹಚ್ಚಬೇಕಾದಾಗ ಯಾವ್ದಾರ ರೀತಿ ಇಲಾಖೆಯಿಂದ ಸಬ್ಸಿಡಿ ಏನಾರು ಸಿಗ್ಬೋದಾ?
ತಗೋ ಸಿಕ್ತಲ್ರಿ, ಸಿಕ್ತ.
ಸಿಗುತ್ತಲ್ಲ. ಹ್ಞೂ ಹ್ಞೂ
ಒಂದ್ ಹೆಕ್ಟರ್ಗೆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಾರ ನಮ್ಗೆ.
ಹಾಂ ಹಾಂ ಸರ್.
ಒಂದ್ ಹೆಕ್ಟರ್ಗೆ ಎರಡೂವರೆ ಲಕ್ಷ ರೂಪಾಯಿ ಅಂತಂದ್ರ ಅಗಿ ಹಚ್ಚಕ ದುಡ್ಡು ಕೊಟ್ಟಾರ್ರಿ, ಆಮೇಲೆ ಗೊಬ್ಬರ ಹಾಕಕ್ ದುಡ್ಡು ಕೊಟ್ಟಾರ್ರಿ, ಆಮೇಲೆ ಡ್ರಿಪ್ಗೆ ಮೈ ಇರಿಗೇಷನ್ಗೆ ಡ್ರಿಪ್ ಮಾಡಕ ಮೈಕ್ರೋ ಟ್ಯೂಬ್ಗೆ ಅದಕ್ಕೆಲ್ಲ ಕೊಟ್ಟಾರ.
ಹಾಂ ಸರ್. ಹ್ಞೂ ಹಾಂ ಸರ್. ಹಾಂ ಸರ್. ಹ್ಞೂ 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 ಇವೆಲ್ಲ ನಮ್ಗೆ ಒಂದಿಷ್ಟು ಸಹಾಯ ಆಗುತ್ತೆ ಸರ್, ಆಗುತ್ತೆ ಸರ್.
ಸಹಾಯ ಆಗುತ್ತೆ, ಸಹಾಯ ಆಗುತ್ತೆ, ಸಹಾಯ ಆಗುತ್ತೆ.
ಸರ್ ಈಗ ನೀವು ಈಗ ಆದಾಯ ಪಡಿಬೋದು ಅಲ್ಲ ಸರ್?
ಹಾ ಪಡಿಬೋದು.
ಯಾಕಂದ್ರೆ ಹತ್ತು ಆರು ವರ್ಷದ ಗಿಡ ಆಯ್ತು ಸರ್. ಈಗ ನಿರ್ವಹಣೆ ಖರ್ಚಾಗಿದೆ, ವೆಚ್ಚಾಗಿರ್ಬೋದು, ಆಗಿರ್ಬೋದು ಸರ್.
ಹೌದು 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 ಹೌದು.
ಸರ್ ಬೇರೆ ರೈತರು ಈಗ ಅಗ್ರಿಕಲ್ಚರ್ ಬೆಳೆಗೂ ಹಾರ್ಟಿಕಲ್ಚರ್ ಬೆಳೆ ಇದು ಅರ- ಅರಣ್ಯ ಕೃಷಿ ಸರ್, ಏನಾದರೂ ವ್ಯತ್ಯಾಸ?
ಒಂದು ನನ್ನ ಅನುಭವ ಹೇಳ್ತೇನೆ ನೋಡ್ರಿ, ಸಣ್ಣ ರೈತರು ಇದನ್ನ ಮಾಡಕ ಹೋಗ್ಬಾರ್ದು.
ಹಾಂ ಹಾಂ ಸರ್.
ಒಂದು ಸಣ್ಣ ರೈತರು ಇದನ್ನ ಮಾಡಕ್ ಹೋಗ್ಬಾರ್ದು.
ಹಾಂ
ಹೆಚ್ಚಿಗೆ ಭೂಮಿ ಇದ್ದಾರು, ಹೆಚ್ಚೆಚ್ಚಿಗೆ ಜಮೀನ್ ಇದ್ದಾರು, ಕೃಷಿ ನಮಗ ಬಾಳ ವಜ್ಜಾಗೈತಪ್ಪ ನಮಗ ಅಂತ ಬ್ಯಾಸ ಆಗೈತಿ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತಾರು
ಹಾಂ ಸರ್. ಹಾಂ ಸರ್. ಆಮೇಲೆ ಕಾಡಂಚಿನವರು.
ಕಾಡಂಚಿನವರು. ಇದಕ್ಕೆ ಯಾವ್ದು ಪ್ರಾಣಿ ಪಕ್ಷಿ ಕಳ್ಳರ ಭಯ ಇಲ್ಲ, ಅವ್ರು ಮಾಡ್ಬೋದು.
ಹಾಂ ಸರ್. ಹಾಂ
ಏನು ಕೃಷಿ ಕೃಷಿ ಅದು ಇವತ್ತು ಲೇಬರ್ ಓರಿಯೆಂಟೆಡ್ ಇದಾಗೈತೆ ಅದು.
ಹಾಂ ಸರ್.
ಅದು ಆಳಿನ ಕೊರತೆ ಭಾಳ ಐತಿ.
ಹಾಂ ಸರ್.
ಆಳಿನ ಕೊರತೆ ಭಾಳ ಇದ್ದಲ್ಲಿ ಅದಕ್ಕೆ ಅದು ಅಂತಲ್ಲಿ ಅದು ಅನ್ವಯಿಸುತ್ತೆ.
ಆಳ ಸಿಗದೆ ಹಾಂ ಸರ್.
ಕಡಿಮೆ ಆಳು ತಗೊಂತೈತಿ
ಅಂತಲ್ಲೇ ಇದನ್ನ ಬೆಳಿಬಹುದು ಸರ್.
ಬೆಳೆ. November, December, January, February, January February February ಮುಗೀತು, ಮಾರ್ಚಿಗೆ ಹಾರ್ವೆಸ್ಟಿಂಗ್ ಬಂದ್ಬಿಡುತ್ತೆ.
ಸರ್ ವರ್ಷದಾಗ ವರ್ಷ ಪೂರ್ತಿನೇ
ಇಲ್ಲ ಇಲ್ಲ ನವಂಬರ್ ಡಿಸೆಂಬರ್ಕ ಫ್ಲವರಿಂಗ್ ಚಾಲೂ ಆಗುತ್ತೆ.
ಒಂದೇ ಸರ್. ಹ್ಞೂ
ಫೆಬ್ರವರಿ ಮಾರ್ಚಿಗೆ ಹಾರ್ವೆಸ್ಟಿಂಗ್ ಚಾಲೂ ಮುಗಿತೈತಿ.
ಆರಷ್ಟು ಅಲ್ಲಿಂದ ಬರೇ ನೀರು ನಿರ್ವಹಣೆ ಇಂಥವೆಲ್ಲ ಮಾಡ್ಕೊಂಡು ಹೋಗೋದು ಸರ್.
ಅವಾಗ ಮಳೆಗಾಲ ಚಾಲೂ ಆಗ್ಬಿಡ್ತ್ರಿ ಏಪ್ರಿಲ್ ಮೇಕ.
ಹ್ಞೂ ಹ್ಞೂ ಅವಶ್ಯಕತೆನೇ ಇಲ್ಲ ನೀರು,
ಏಪ್ರಿಲ್ ಮೇಕ್ ಅದ ಇದನ್ನ ಬೀಜ ಹಾರ್ಸ್ಕೊಂಡ ಮೇಲೆ ನಮ್ದು ಏನು ಕೆಲಸ ಇಲ್ಲ.
ಕೆಲಸನೇ ಇಲ್ಲ ಸರ್.
ಹ್ಮ್
ಅಂದ್ರೆ ಸರ್ ನಾವು ಏನಿದ್ರು ಫೆಬ್ರವರಿ ಮಾರ್ಚ್ ಎರಡು ತಿಂಗಳ ನಾವು ಇದು ಮಾಡಿಬಿಟ್ರೆ ಸರ್.
ಡಿಸೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಮಾರ್ಚಿಗೆ ಕಲೆ ಹಣ್ಣಾಗ್ಬಿಟ್ಟಿರ್ತೈತಿ.
ಹ್ಞೂ ಸರ್ ನಮ್ಮ ರಾಜ್ಯದಾಗ
ಆ ಮೂರು ತಿಂಗಳದಾಗ ಎಣ್ಣೆ ಹೊಡ್ಕೋಬೇಕು. ಒಂದ್ ಎರಡು ಸಲ ಎಣ್ಣೆ, ತಿಂಗಳಿಗೆ ಒಂದ್ರಂತಾಗ ಮೂರು ಸಲ ಎಣ್ಣೆ ಹೊಡಿಬೇಕು.
ಅದೇ ಟೈಮ್ ಸರ್ ಫ್ಲವರ್ ಬರುವಾಗ ಸೆಟ್ಟಿಂಗ್ ಆಗಾಗ ಅದು ಬಿಟ್ರೆ ಮತ್ತೆ ಯಾವ ಯಾವಾಗ ಇಲ್ಲ ಇಲ್ಲ ಸರ್.
ಹ್ಮ್ ಹ್ಮ್ ಇಲ್ಲ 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 ಇಲ್ಲ
ಸರ್ ಈ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬೆಳೆಯುವಂಥ ಪ್ರದೇಶ
ಯಾವುದು?
ಇದು ಗೋಡಂಬಿ sir, Coastal area sir.
Coastal area. ಹ್ಮ್
ನಮ್ಮ ಉತ್ತರ ಕನ್ನಡದಾಗ ಅಂದ್ರೆ ಸರ್
ಉತ್ತರ ಕನ್ನಡದಾಗ ಮಂಗಳೂರು, ಉಡುಪಿ,
ಹ್ಞೂ
ಬ್ರಹ್ಮಾವರ, ಆಮೇಲೆ ಪುತ್ ಪುತ್
ಹ್ಞೂ ನಮ್ಮ the Gadag ಜಿಲ್ಲೆಯಲ್ಲಿ ನೀವೇ ಮೊದಲೇ ಹೆಚ್ಚು ಅಂತ ಹೇಳ್ಬೋದು.
ಅಂದ್ರೆ ಗದಗ ಜಿಲ್ಲೆದೊಳಗ ಹೆಚ್ಚಿನ ಇದನ್ನ ತಗೊಂಡ್ರ ಏರಿಯಾ ಮೂವತ್ತು ಎಕರೆ ಗಟ್ಲೆ ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ ಸರ್, ಅದು ನೀವೇ ಸರ್.
ಹಾ, ಯಾರು ಮಾಡಿಲ್ಲ. ಐದು ಎಕರೆ ಹತ್ತು ಎಕರೆ ಹೌದು, ಮೂವತ್ತು ಎಕರೆ ಮಾಡಿದಾರೆ.
ಹ್ಞೂ
ಬಹುಶಃ ಬಹುಶಃ ಬಹುಭಾಗ ಯಾರು ಇಲ್ಲ. ಇದಕ್ಕ ಮೂಲ ಕೆ ವಿ ಕೆದಾರ ಇದಕ್ಕೆ ಎನ್ಕರೇಜ್ ಮಾಡಿದ್ರು.
ಕೇಕ್ ಸರ್.
ಹ್ಮ್ ಅವರು ಸ್ವಲ್ಪ ನಮ್ಗ ಬೂಸ್ಟ್ ಮಾಡಿದ್ರು ರೈತರಿಗೆ.
ಹ್ಞೂ ಹ್ಞೂ
ಬಹಳ ಜನ ಬೂಸ್ಟ್ ಮಾಡಿದ್ರು, ಹಚ್ಚಿದ್ರು.
ಹ್ಞೂ
ಆದ್ರೆ ಜನ ಏನ್ ಮಾಡ್ತ ಕೇಳ್ತಾರಂದ್ರ ಆ ನಿರೀಕ್ಷೆಗೆ ಮೀರಿ ಆದಾಯ ಕೇಳ್ತಾರ ಒಂದೇದು. ಎರಡನೇದು, ನಾವು ಅವ್ರು ಏನು ಮಾಡ್ಲಾರ್ದನ ಅದ್ ಬರ್ಬೇಕದು ಅಂತ ಕೇಳ್ತಾರ. ಅದು ಹೆಂಗ್ ಬರ್ತದ, ಏನು ಮಾಡ್ಲಾರ್ದ ಹೆಂಗ್ ಬರ್ತ ಹೇಳ್ರಿ, ಪ್ರಯತ್ನ ಇಲ್ದೆ ಹೆಂಗ್ ಬರ್ತಾ?
ಹ್ಞೂ ಹ್ಞೂ ಪ್ರಯತ್ನ ಇಲ್ಲದೆ ಏನಾಗ
ಕೆಲವು ಮಂದಿ ಬಾಳ ಮಂದಿ ಕೈ ಸುಟ್ಕೊಂಡ್ರ ಹಚ್ಚ, ನಮ್ ಗಿಡನ ಬೆಳಿಲಿಲ್ರಿ ಅಂತಾರ.
ಹ್ಞೂ ಹ್ಞೂ
ಆ ಗಿಡ ಹೊಲಕ್ ಹೋಗಿ ನೋಡ್ಬೇಕ್ರೆ,
ಹೌದು ಸರ್, ಹೌದು ಸರ್.
ನಾನು ಇಷ್ಟಿದ್ರು ಎಲ್ಲ ಇದ್ರು ಕೂಡ ಇಷ್ಟ ಇಷ್ಟೆಲ್ಲ ಸಮ ಇದ್ರು ಕೂಡ ವಾರ ಪ್ರತಿ ಎರಡು ದಿವ್ಸಕ್ಕೆ ಒಂದ್ಸಲ ನಾನು ಅಟೆಂಡ್ ಮಾಡ್ತೀನಿ.
ಹ್ಞೂ ಸರ್ ಈಗ ಎಷ್ಟೋ ಜನ ಕೃಷಿ ಮಾಡ್ಬೇಕಂತಾರೆ ಸರ್, ಹಾಗೆ ಕೇಳ್ತಾರೆ, ಅವ್ರಿಗೆ ಹೆಂಗೆ ಹೇಳ ಸರ್ ಇದನ್ನ?
ಆಸಕ್ತಿ ಇದ್ರ ಕೃಷಿ ಮಾಡ್ರಿ ನೀವು,
ಹಾಂ ಹಾಂ ಸರ್. ಮೊಬೈಲ್ನಾಗ ಕೃಷಿ ಬೇಡ,
ಬೇಡ ಮೊಬೈಲ್ನಾಗ ಕೃಷಿ ಮಾಡಕ್ ಹೋದ್ರೆ ಅವ್ರು ನಂಬಡ್ರಿ ನೀವು. ಮೊಬೈಲ್ನಾಗ ಡೈರಿ ಮಾಡೋದು, ಮೊಬೈಲ್ನಾಗ ಕೋಳಿ ಸಾಕೋದು, ಮೊಬೈಲ್ನಾಗ ಆಡ್ ಸಾಕೋದು ಮಾಡ್ತಾರಲ್ಲ, ಅವೆಲ್ಲ ಡ್ರಾಮಾ ಕಂಪ್ನಿ ಅವು. ಕೈಮುಟ್ಟ ಮಾಡಕ್ ಮನಸ್ಸಿದ್ರೆ ಮಾತ್ರ ಮಾಡ್ರಿ ನೀವು.
ಇದಕ್ಕಾಗಿ ಫುಲ್ ಟೈಮ್ ಇನ್ವಾಲ್ವ್ ಆಗ್ತಿದ್ರೆ
ಹೌದು ಹೌದು ಹೌದು. ಏನೇ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕ್ರಿ. ಏನೇ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು. ನೀವು ಸಗಣಿ ಹಿಡಿತಾರ, ರಸ್ತೆಗುಂಟ ಸಗಣಿ ಹಿಡ್ಕಂತವ್ರಿ, ಮೂರ್ ಕಿಲೋಮೀಟರ್ ಹೋಗಿ ಮೂರ್ ಕಿಲೋಮೀಟರ್ ಬರ್ರಿ, ಆರ್ ಕಿಲೋಮೀಟರ್ನಾಗ ನಾಲ್ಕು ಫುಟ್ ಸಗಣಿ ಬರ್ತಾ. ಅದು ಸಗಣಿ ನೋಡ್ಲಾರ್ದನ ಹುಡುಗಿ ನೋಡ್ಕೊಂತ ಹೋದ್ರೆ ಸಗಣಿ ಕಾಣಾಗ ಇಲ್ಲ ನಿಮ್ ಕಣ್ಣಿಗೆ.
ಅಂದ್ರೆ ಸರ್ ನೀವು ಇನ್ವಾಲ್ವ್ ಆದ್ರೆ ಮಾತ್ರ ಲಾಭ, ಇಲ್ಲ ಅಂದ್ರೆ ಕೃಷಿಯಲ್ಲೇ.
ಹೌದು ಹೌದು. ನಿಮ್ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ಇರ್ಬೇಕು ಸಗಣಿ ಮ್ಯಾಗ.
ಹ್ಮ್ ನೀವ್ ಏನೈತಿ ಗುರಿ ಅದ್ರ ಮೇಲೆ ಇರ್ಬೇಕು.
ಹೌದಲ್ಲ? ಹೌದು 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 ಹೌದು.
ಅಂದ ಮಾತ್ರ ಲಾಭ ಐತಿ. ಸುಮ್ನೆ ನಾವು ಎಲ್ಲ ನೋಡಿ ಮಾಡೋದ್ ಬೇಡ ಸರ್. ಈ ಗೋಡಂಬಿ ಬೆಳೆ ಯಾವ ತರ ಮಾಡ್ಬೋದು, ಆಮೇಲೆ ಸುಮಾರು ಒಂದು ಆರು ವರ್ಷದವರೆಗೆ ನಮ್ಗೆ ಯಾಕ ಆರ್ಥಿಕವಾಗಿ ನಮ್ಗೆ ಲಾಭ ಕೊಡಲ್ಲ, ಅಲ್ಲಿಂದ ನಮ್ಗೆ ಆರ್ಥಿಕ ಲಾಭ ಕೊಡುತ್ತೆ. ಆ ಜೊತೆಗೆ ಇವನ್ನ ನೀರ್ ನಿರ್ವಹಣೆ ಬಹಳ ಸರಳ, ಆಮೇಲೆ ಆಳು ನಿರ್ವಹಣೆ ಬಹಳ ಸರಳ, ಆಮೇಲೆ ಇದು ಕಾಡಂಚಿನ ಕಾಡಿನಲ್ಲಿ ಬೆಳೆಯುವಂತ ಗಿಡಗಳು ಆ ಬೆಳೆ ಅಂತ ಅಂತ ಹೇಳ್ತಾರೆ ಸರ್. ಮತ್ತೆ ಕಾಡಂಚಿನಲ್ಲಿ ನಾವು ಇದನ್ನ ಬೆಳಿಬೋದು, ಯಾಕಂದ್ರೆ ಕಾಡು ಪ್ರಾಣಿಗಳಾಗಿರ್ಬೋದು, ಮನುಷ್ಯರ ಕಾಟ ಆಗಿರ್ಬೋದು, ಯಾವುದೇ ನಮಗಿಲ್ಲ. ಇದು ವರ್ಷ ಪೂರ್ತಿ ಕೊಡುವಂತ ಬೆಳೆ ಏನಲ್ಲ, ನಮಗ ವರ್ಷದಲ್ಲಿ ಒಂದೇ ಒಂದು ಸರಿ ಕೊಡೋದು. ಅದು ಒಂದು ಗಿಡಕ್ಕೆ ನಾವು ಕಡಿಮೆ ಅಂದ್ರೂ ಒಂದು ಹತ್ತು ಕೆ ಜಿವರೆಗೆ ಒಂದು ಗೋಡಂಬಿ ಬೆಳಿಬೋದು. ಜೊತೆಗೆ ಇದರಲ್ಲಿ ಬರುವ ಹಣ್ಣನ್ನು ಕೂಡ ಅದು ಆ, ಗೋವಾದಲ್ಲಿ ಇದು ಮಾಡ್ತಾರ, ಪಾನೀಯಾಗಿ ಬಳಸ್ತಾರ ಅಂತಾನೆ ಹೇಳ್ತಾರ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಕಾಳಜಿ ಮಾಡ್ಬೇಕು. ಅವಾಗ ನಿಮ್ಮ ಎಕ್ಸ್ಪೆನ್ಸಿವ್ ಹಚ್ಚಿದ ಮೂರು ವರ್ಷ ನಿಮ್ಮ ಎಕ್ಸ್ಪೆನ್ಸಿವ್, ಮೂರು ವರ್ಷದ ನಂತರ ರಿಮೈನಿಂಗ್ ಮೂರು ವರ್ಷ ಏನೈತಲ್ಲ ತನ್ನ ಆದಾಯ ತಾ ಮಾಡ್ಕೊಂತ ಇರ್ತದ.
ಹ್ಮ್.
ನಾ ಹೇಳ್ದ ಅರ್ಥ ಆತಲ್ರಿ?
ಹ್ಮ್ ಹ್ಮ್.
ಮೂರು ವರ್ಷ ನೀವು ಕೈಲಿ ಖರ್ಚು ಮಾಡ್ಬೇಕು.
ಹ್ಮ್.
ಆಮೇಲೆ ಮೂರು ವರ್ಷ ಆದ್ಮೇಲೆ ಅದು ಸ- ಸಣ್ಣ ಪುಟ್ಟ ಹೂವು ಕಾಯಿ ಬಿಡುತ್ತ, ಅದು ತನ್ನ ಆದಾಯ ತಾನು ಮಾಡ್ಕೊಂತೈತಿ.
ಹ್ಮ್.
ಆರು ವರ್ಷ ಆದ್ಮೇಲೆ ನಿಮಗ ಹೆಚ್ಚಿನ ಆದಾಯ ಕೊಡುತ್ತ. ಅರ್ಥ ಅಲ್ಲ ನೀವು ಹೇಳೋದು?
ಅರ್ಥ ಸರ್. ಅಂದ್ರ ಮೂರು ವರ್ಷದವರೆಗೆ ಅದು ತನ್ನ ಖರ್ಚು ತಾನು ನೋಡ್ಕೊಂಡು ಹೋಗತ್ತೆ.
ಅದನ್ನ ಮನವರಿಕೆ ಮಾಡ್ರಿ. ಹಾ,
ಆರು ವರ್ಷ ನಂತರ ನಿಮ್ಗೆ ಹೆಚ್ಚಿನ ಆದಾಯ ಕೊಡುತ್ತೆ.
ಹೆಚ್ಚಿನ ಆದಾಯ ಕೊಡುತ್ತೆ.
ಆದಾಯ ಕೊಡುತ್ತೆ ಅಂತಾನೆ ಸ್ಟಾರ್ಟ್ ಆಗಬೇಕಂದ್ರೆ ನೀವು ಆರು ವರ್ಷ ನಂತರ ಕಾಯಲೇಬೇಕು.
ಆ- ಆರು ವರ್ಷ ಮಟ್ಟ. ಹೌದು ಹೌದು. ಹೆಚ್ಚಿನ ಆದಾಯ ಬೇಕಂದ್ರೆ ಆರು ವರ್ಷ.
ಹ್ಮ್.
ತನ್ನ ಅದು ತನ್ನ ತನ್ನ ಆದಾಯ ತನ್ನ ಬಟ್ಟಿ ತಾನ ಮಕ್ಕಂತೈತಿ. ತನ್ನ ಈ ಹುಡುಗರು ಇರ್ತಾರ ಮಕ್ಳು, ಮೂರ್ ವರ್ಷದ ತನಕ ನೀವೇನ್ ಮಾಡ್ಬೇಕು, ಮುಕ್ಳು ತೊಳಿಬೇಕು, ಮಗು ಮೂಗ್ ಒರ್ಸ್ಬೇಕು, ಎಲ್ಲಾ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಮೂರ್ ವರ್ಷ ಆದ್ಮೇಲೆ ತನ್ನ ಮಕ್ಳು ತನ್ನ ಕುಂಡಿ ತಾನ ತೊಳ್ಕೊಂತಾನ, ತನ್ನ ಮಕ್ಕ ತಾ ತೊಳ್ಕೊಂತಾನ.
ಹ್ಮ್ ಹ್ಮ್.
ಆಮೇಲೆ ನಿಮ್ಗೆ ಅವ ಹದಿನೆಂಟು ವರ್ಷದ ನಂತರ ನೀವು ದುಡ್ದು ಹಾಕ್ತಾನ.
ಹದಿನೆಂಟು ವರ್ಷ ನಂತರ. ಹ್ಮ್ ಹ್ಮ್.
ಅದೇ ಸೇಮ್ ಅದು.
ಸೇಮ್ ಸರ್. ಇದು ನಾವ್ ಏನ್ ಮಾಡಿದ್ರು ಮೂರ್ ವರ್ಷದವರೆಗೆ ಅದು ತನ್ ತಾನ್ ಮಾಡ್ಕೊಂತೈತಿ.
ಹಾ
ಅದಕ್ಕೆ ಮುಂಚೆ ನಾವ್ ಮಾಡ್ಕೊಂಡಿರ್ಬೇಕು ಹಚ್ಚಿದಾಗ ಮಾಡಿದಾಗ.
ಹಾ ಹಾ ಹಾ.
ಆ ನಂತರ ಮೂರ್ ವರ್ಷ ನಂತರ ನಿಮ್ಗ ಆ, ಇದು ಮಾಡ್ತೈತಿ. ಆರು ವರ್ಷ ನಂತರ ನಿಮ್ಗೆ ದೊಡ್ಡದಾಗ್ತೈತಿ.
ದೊಡ್ಡದಾಕತ್ತ.